ಅಲ್ಲ ಹುಂಬಿಸಿನಿ ಅಷ್ಟ ಕೊಂಡ ತೊಗೊಂಡು ಬಂದು ಅವ್ನು ರೊಕ್ಕ ಕೊಟ್ಟು ತರ್ಬೇಕಿಲ್ಲ. ಹಾಂ, ಏನು ಅಸಹ್ಯ. ಇನ್ನೊಂದ್ಸಲ ಅಂಗಡಿ ಕಡೆ ಹೋದ್ರೆ ಒಳಗೆ ಬರ್ರಿ ಅನ್ನಂಗಿರ್ಬೇಕು. ಅಯ್ಯೋ ಮತ್ತೇನು ತೊಗೊಂಡೋಕಾಳೋ ಅನ್ನಂಗಿರ್ಬಾರ್ದು. ಅಲ್ಲಿ ನಮ್ಗೆ ಏನು ಕಡಿಮೆ ಆಗೈತ್ಲೆ? ಏನು ನಮ್ಮ ಹತ್ರ ಏನು ರೊಕ್ಕಿಲ್ಲ? ಹಾಂ, ಏನು ನಮ್ಗೆ ಒಂದು ಅದೊಂದಿಟ್ಟು ರೊಕ್ಕ ಕೊಟ್ಟು ತೊಗೊಳಕ್ಕಾಗೋದಿಲ್ಲ? ಏಟ್ ಆದಿತ್ತದ? ನಾವು ಯಾರಿಗೋಸ್ಕರ ದುಡಿತಾ ಇದೀವಿ? ದುಡ್ದಿದ್ದೆಲ್ಲ ಎಲ್ಲಿ ಕೊಡತ್ತೀವಿ? ನಮ್ಗೆ ಏನು ಖರ್ಚದಾವ ಹೇಳಂಗಾರ ನೋಡೋಣ. ಯಾ ನಿನ್ನ ಸ್ವಾದ್ಗೇಡಿ ಹೋಗಿ ಬರೋಬ್ಬರಿ ಅಷ್ಟಷ್ಟ ಕೊಂಡ ಎಲ್ಲ ಡ್ರೈ ಫ್ರೂಟ್ಸ್ ತೊಗೊಂಬಂದಿ ಎಲ್ಲ. ಹಾಂ, ಆದರೂ ಬೀ ಈ ಬೀಗ್ ತಂದಾಗ ಇವೆಲ್ಲ ಮಾಡಬಾರ್ದ್ಲೆ. ಸ್ವಾಭಿಮಾನದಿಂದ ಇರಬೇಕು ಮನುಷ್ಯ, ಗೊತ್ತನ?
ಅಯ್ಯ, ಅದು ನನ್ನ ಮಗಳ ಅಂಗಡಿ ಬಿಡ್ರಿ. ಆ, ಕತ್ತಿ ನಿಮ್ದೊಂದು ತಗ. ಮಗಳ ಅಂಗಡಿಯಾಗ ಒಂದು ಏನಾರು ತಗೊಂಡ್ರು ರೊಕ್ಕ ಕೊಡ್ಬೇಕಾ? ವಿಚಿತ್ರ ಆಗೋತಪ್ಪ ಇದಂತ್ರು ತಗ, ಭಾಳ ವಿಚಿತ್ರ ಆತು ಬಿಡು. ಅಂದ್ ತೀರ ಮಗಳ ಅಂಗಡಿಯಾಗ ಒಂದು ಏನಾರ ಬೇಕಾದ್ದು ತಗೊಳಂಗಿಲ್ಲ ಅಂದ್ರೆ ಹೆಂಗಿದೆ? ಸುಮ್ಮನೆ ರೀ, ಇಂಥವು ಕಲ್ಸದೆ ನೀವು ಬರೇ. ಆ, ತಗ ಮತ್ತೆ ಈ- ಈಗ ನಾವು ತಗೊಳ್ಳಾರ್ದ ಇನ್ಯಾವಾಗ ತಗೋಬೇಕು? ಆ ಸುಮ್ಮನೆ ರೀ. ಅಲ್ಲ, ಮತ್ತೆ ಮಗಳ ಅಂಗಡಿಯಾಗ ಒಂದು ತೀರ ಇದನ್ನ ತಗೊಳಂಗಿಲ್ಲ ಅಂದ್ರೆ ನಾವು ಹೆಂಗೆ ಹೇಳ್ರಂಗಾರ ನೋಡೋಣ. ಆ, ನೀವು ಅದೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಆ, ಏನಾಗೋದಿಲ್ಲ. ನನ್ನ ಮಗಳ ಕಟ್ಟಿಕೊಟ್ಟಾಳ ಖುಷಿ ಖುಷಿಯಿಂದ, ಗೊತ್ತನ?
ನೀ ತಗ ತೊಗೊಂಡ್ ಬಂದ್ಮೇಲೆ ಅಕಸ್ಮಾತ್ ಆಕಿಗೆ ಯಾರು ಏನಾರ ಅಂದಿದ್ರೆ ಹ್ಞೂ ಏನು ಮಾಡ್ತಿ ಹೇಳ, ಏನು ಮಾಡ್ತಿ?
ಯಾರಾರ ಏನಾರ ಯಾಕೆ ಅನ್ಬೇಕು? ಆ ನನ್ನ ಮಗಳ ಅಂಗಡಿ ತೀರಾಕಿ ಒಂದೇನು ತವ್ರ ಮನೆಗೆ ಕೊಡೋ ಅಧಿಕಾರ ಇಲ್ಲ ಹಂಗಾರ? ಹೇಳ್ರಂಗಾರ ನೋಡೋಣ. ಇಲ್ಲನ?
ಓ, ಅಧಿಕಾರಿನೆಲ್ಲ ಇಲ್ಲನ ಇಲ್ಲನ ಅನ್ಕೊಂತ ಇದನ್ನ ಮಾಡೋದನ್ನ ಹೆಂಗ? ಆ ನಿನ್ನ
ಆಯ್ತು ಬಿಡ್ರಿ, ಹೇಳಿರಲ್ಲಿ ಈಗ. ಇನ್ನೊಮ್ಮೆ ಏನು ತರಕ್ ಹೋಗುದಿಲ್ಲ ನಾನು. ಅಲ್ಲ, ಏನು ದೊಡ್ಡ ಇಸ್ತನ ಒಂದ ಒಂದ ಸಾವಿರ ಎರಡು ಸಾವಿರ ಆಗಕ್ಕಿಲ್ಲಪ್ಪ ತೀರ.
ಅದನ್ನ ಹೇಳತ್ತೇನೆ, ಸಾವಿರ ಎರಡು ಸಾವಿರ ಎಲ್ಲ ಕೊಟ್ಟು ಬರ್ಬೇಕು ಬೇಡ ರೊಕ್ಕ ಅಂತೇಳಿ.
ಅಯ್ಯೋ ದೇವ್ರೆ, ಇಲ್ಲದ್ದು ಮಾಡೋರು ನೀವರ ತಗ ಬಿಡ್ರಿ. ಅದೇ ನನ್ನ ಮಗಳ ಅಂಗಡಿ.
ಬಳ್ಳ ಬಳ್ಳ ಅನ್ಬೇಡ. ನಿನ್ನ ಮಗಳದ್ದು ಯಾಕಾಕತ್ತಿ? ಹಾ, ನಾನು ಹಾಕಿಕೊಟ್ಟೆ ಅದನ್ನ ಅಂಗಡಿನ? ರೊಕ್ಕ ವಾಪಸ್ ಅಷ್ಟು ಕೊಟ್ಟಾರ ಅವ್ರು. ಓ, ನೀ ಹಿಂಗ ಅಂತಿ ಅಂತೇಳಿ ಪಾಪ ಅವರು ರೊಕ್ಕ ಅಷ್ಟು ವಾಪಸ್ ಕೊಟ್ಟಾರ. ಈಗ ಅರ್ಥ ಆತ್ ನನಗೆ. ಅದಕ್ಕೆ ಅವ್ರು ಬ್ಯಾಡ್ರಿಪ್ಪ ರೊಕ್ಕ ಬೇಡ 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 ಅಂತೇಳಿ ಅಷ್ಟು ವಾಪಸ್ ಕೊಟ್ಟಾರ ನೋಡು. ಅವತ್ತು ಯಾಕೆ ಕೊಟ್ರ ಅವ್ರು ಅಂತ ಅನ್ಕೊಂಡಿದ್ದೆ, ಇಂಥದಕ್ಕೆ ಕೊಟ್ಟಾರ ಅವ್ರು. ಅವರು ರೊಕ್ಕ ಕಷ್ಟಪಟ್ಟು ಅವ್ರದ್ದು ಹೊಲ ಮಾರಿದ ರೊಕ್ಕದಾಗ ಅದನ್ನ ಹಾಕಿಸ್ಕೊಂಡಿರೋದು. ಈ ಮಾತು ಹೊಳ್ಳ ಬಳ್ಳ ಅನ್ನ ಬಾಡ.
ಆದ್ರೂ ಮೊದಲು ಅದಕ್ಕೆ ಕುರ್ಚಿ ಟೇಬಲ್ ಎಲ್ಲ ತರಿಸಿ ರೆಡಿ ಮಾಡಿಸಿ ಅಂಗಡಿಯಾಗ ಚಂದ ಒಯ್ದು ಅವ್ರನ್ನ ನೀವ ಅಲ್ಲ ಕುಂದ್ರಿಸಿದ್ದ, ಅಂಗಡಿ ಹುಡುಕಿದ್ ನೀವ ಅಲ್ಲ, ಮಾಡಿದ್ ನೀವ ಅಲ್ಲ.
ಅಷ್ಟನ್ನು ತೀರ ಅವ್ನ ಮಗಳ ಮನೆಗೆ ಸಹಾಯ ಮಾಡಂಗಿಲ್ಲ ಅಂದ್ರೆ ನಾನು ತಂದೆಯಾಗಿ ಏನು ಉಪಯೋಗ ಹೇಳಂಗಾರ ನೋಡೋಣ. ಅವ್ರ ಕ ಆ ಹುಡುಗನ ಕೈಕಾಲು ನೆಟ್ಟಗಿದ್ದಿದ್ವು ಅಂದ್ರೆ ಅವ್ರ ಮಾಡ್ಕೊಂತಿದ್ರು. ಏನ ಆ ಹುಡುಗನ ಕೈಕಾಲು ನೆಟ್ಟಗಿಲ್ಲ ಪಾಪ, ಅದ್ರ ಕಾಲು ಇದಾಗಿತ್ತಲ್ಲ ಅನ್ನೋ ಕಾರಣಕ್ಕೆ ಅವರು ಮಲ್ಲೇಶ್ ಅವ್ರಿಗೆ ಪಾಪ ತಿಳಿಯಂಗಿಲ್ಲ ಅಂತೇಳಿ ಇದು ಮಾಡಿದ್ದಷ್ಟೇ. ಏನ ಬಿಡಿದಂತ ತಲೆ ಅಂತ ತೆಗಿ ಇವ್ನು. ಎದಕ್ಕಿಂತಾವ್ ಮಾತಾಡ್ತೀವೋ ಏನು ದೇವ್ರಿಗೆ ಗೊತ್ತು. ಅದು ಹೆಂಗಾರ ಮ್ಯಾನುಫ್ಯಾಕ್ಚರ್ ಮಾಡಿದ್ದಾರೆ ದೇವ್ರು ನಿನ್ನ ಅಂತ ನಾನು.
ನಿಮ್ಮನ್ ದೇವ್ರ ಹೆಂಗ್ ಮ್ಯಾನುಫ್ಯಾಕ್ಚರ್ ಮಾಡ್ಯಾನ ನನಗೆ ಗೊತ್ತಾವಲ್ತ. ಎಲ್ಲಾ ಗಂಡುಗಳು ಅವ್ರವ್ರ ಹೆಂಡತಿಯರಿಗೆ ಸಪೋರ್ಟ್ ಮಾಡ್ತಾರ. ನೀವು ಅದಿರಿ, ನನಗಿರದ್ದ ಎಲ್ಲದಕ್ಕೂ. ಹಿಂಗ ಅನ್ನೋದಾದ್ರೆ ನಾ ಇನ್ನೇನು ಹೋಗೋದೇ ಇಲ್ಲ ಬಿಡ್ರಿ ಅಂಗಡಿ ಕಡೆ. ಎದಕ್ ಬೇಕಾಗಿತ್ತು ಹೋಗುದು, ಇಂಥ ಮಾತು ಅನಿಸ್ಕೊಳ್ಳೋದು? ಹಾ.
ನೋಡಿ, ಹೇಳಿದ್ದಕ್ಕೆ ಇರೋದು ಒಟ್ಟು ಹೇಳಿದ್ದ ಅರ್ಥ ಮಾಡ್ಕೊಳ್ಳೋ ಜೈಮಾನನ ಅಲ್ಲ. ಹೋಗತ್ತಾಗ ಹೋಗ್ಲಂಗಿದ್ರ ಚಲೋ ತಗೋ, ಹೋಲತ್ತಾಗ ಹೋಗಾಕ ಹೋಗ್ಬೇಡ. ಅಲ್ಲೇನೈತ್ ಕೆಲಸ ನಿಂದ?
ಯವ್ವ, ನಂಗರ ಹೆದರ್ಕ್ ಬಂದಂಗ ಆಗತೈತಪ್ಪ. ಅವ್ವ, ಯಾರು ಯಾರು ಇವ್ರೆ? ಓ, ನಿಮ್ಮ ಸರ್ ಅನ್ನ? ಬರ್ರಿ, ಕುಂದ್ರ ಬರ್ರಿ ಸಾಹೇಬ್ರೆ. ಆ, ಬರ್ರಿ ಅಂತಿರ್ತಾಳೆ ಒಟ್ಟಿಗೆ ನಮ್ಮ ಸರ್ ನಮ್ಮ ಸರ್ ಅಂತೇಳಿ. ಬರ್ರಿ, ಕುಂದ್ರ ಬರ್ರಿ. ಅವ ಇವರು ನಮ್ಮ ಸರ್ ಅಲ್ಲ. ಮತ್ತೆ ಅವ ಅದು ಇವರು ಅದು ಇವರು ನಾನು ಅದೇ ಬೇ ಮದ್ವೆ ಮಾಡ್ಕೋಬೇಕಂತ ಅದೇನಿ. ಮೊದ್ಲಿಂದ ಇವ್ರಿಗೆ ಗೊತ್ತು ನನಗೆ. ಏನೇ ಮೊದ್ಲಿಂದ ಗೊತ್ತು ಇವ್ರನ್ನ ಮದ್ವೆ ಮಾಡ್ಕೋಬೇಕಂತದ್ಯಾ? ಹಾ, ನಿಂಗೇನ್ ತಲೆಗಿಲಿ ಕೆಟ್ಟತೆ ಹೆಂಗ ನಿನಗ? ಅಲ್ಲ, ಎಷ್ಟಿರ್ಬೇಕು ನಿನಗ? ಕರ್ಕೊಂಬಂದು ಇವ್ರನ್ನ ಮದ್ವೆ ಮಾಡ್ಕೋಬೇಕಂತ ಅದೇನಿ ಅಂತಂದೇಳಿ ಇದು ಮಾಡ್ತೀಯಲ್ಲ ನೀನು, ಎಷ್ಟಿರ್ಬೇಕು ನಿನಗ?
ಅಲ್ವಾ, ಏನಿದು? ಯಾವೂರು ಏನು, ಇವ್ರ ಮನೆಯಲ್ಲಿ ಇವ್ರ ಮನ್ಯಾಗ ಯಾರದಾರ ಏನು ಎತ್ತ ಒಂದು ಗೊತ್ತಿಲ್ಲ. ಒಮ್ಮಿಂದ ಮಕ್ಕ ಕರ್ಕೊಂಬಂದು ಹಿಂಗಂದ್ರೆ ಹೆಂಗವ ನೀನು? ಹಾಂ.
ಅದು ಅಪ್ಪ, ಇವರು ಚಲೋ ಮಂದಿಪ್ಪ. ನಾನು ಓದ್ತಿದ್ನಲ್ಲ ಆವಾಗ, ಆವಾಗಿಂದನೂ ಗೊತ್ತು. ನಾವೇ ಬಾಯಿ ಬಿಟ್ಟಿದ್ದಿಲ್ಲ ಈ ಟೈಮ್ ನೋಡಿ ಹೇಳೋಣ ಅಂತೇಳಿ.
ಜ್ಯೋತಿ, ಯಾರದು? ಹಾಂ,
ಈಕಿ ಈ ಹುಡುಗನ ಪ್ರೀತಿ ಮಾಡ್ತಾಳಂತ ಮದ್ವೆ ಮಾಡ್ಕೋತೀನಿ ಅಂತ ಹೇಳಕ್ ಬಂದ ನೋಡು. ಪುಣ್ಯ ಮದ್ವೆ ಮಾಡ್ಕೊಂಡ್ ಕೊಳ್ಳಾಗ ಒಂದ್ ಎರಡು ಹಾರ ಹಾಕೊಂಡ ಬಂದಿಲ್ಲಲ್ಲ, ನಮ್ ನಸೀಬ್ ಐತೆ ಅಂತ ತಿಳ್ಕೊ ಹಂಗಾರ.
ಅದು ಆಂಟಿ ಬ್ಯಾಡ ಅನ್ಬೇಡ್ರಿ, ನಾನು ನಿಮ್ಮ ಮಗಳನ್ನ ನಾನು ನಿಮ್ಗಿಂತ ಚಲೋ ನೋಡ್ಕೋತೀನಿ.
ಏ ತನಕುಂದ್ರಪ್ಪ, ಆಂಟಿ ಕುಂಟಿ ಅನ್ಬೇಡ ನೀನು. ನೀ ಯಾವ್ದು ಯಾವಲ್ಲಿದ್ ಬಂದಿ? ಟಿಕೆಟ್ ಊರನವಲ್ಲ ಬಟ್ಟೆನವಲ್ಲ, ನಿಂದೇನ? ಯಾರು ನೀನು? ಆ ಯಾವ್ರ ನಿಂದ ಕರೆ ಹೇಳಿ. ಈಗ ನಿಮ್ಮ ಅಪ್ಪ ನಿಮ್ಮವ್ವ ನೀವು ಅಣ್ತಮ್ಮಗಳು ಏಸ್ ಮಂದಿ, ಅತ್ತಂಗ್ಯಾರ ಏಸ್ ಮಂದಿ ಏನ್ ಅನ್ನೋದು ಹೇಳ್ರಿ ನಮ್ ಚಂದ.
ನಮ್ಮದು ಹುಬ್ಳಿ ರೀ. ಆ, ನಾನು ನಮ್ಮ ಅಪ್ಪಾರ್ದು ರೈಲ್ವೆ ಡಿಪಾರ್ಟ್ಮೆಂಟ್ ಒಳಗೆ ಕೆಲಸ ಐತ್ರಿ. ಅವ್ರದ್ದು ಈಗ ನನಗೆ ಬರ್ತೈತ್ರಿ, ಗೌರ್ಮೆಂಟ್ ಜಾಬ್ ರೀ. ಅದಕ್ಕೆ ಈಗ ಅದು ನನಗೆ ಬರೋದೈತಿ, ಇನ್ನೊಂದು ಎರಡು ದಿನಕ್ಕೆ ಏನು ಅನ್ನೋದು ಹೇಳ್ತೀನಿ ಅಂದಾರ. ಅದಕ್ಕೆ ನಿಮ್ಮ ಮಗಳನ್ನ ಚಲೋ ನೋಡ್ಕೊತೀನಿ, ಕೊಟ್ಟು ಮದ್ವೆ ಮಾಡ್ರಿ, ಇಲ್ಲ ಅನ್ಬೇಡ್ರಿ.
ಅವ ಬ್ಯಾಡ ಅನ್ಬೇಡ್ರವ, ನಿಮ್ಮನ್ನ ಕೇಳ್ಬೇಕಂತ ಇಲ್ಲಿ ಮಟ್ಟ ಬಂದೇವಿ. ನಾನು ನೌಕರಿ ಒಳಗೆ ತೊಗೊಂಡೇನಿ, ಈಗ ಅವರು ಕೆಲ್ಸಕ್ಕೆ ಹೋಗೋರು, ಇಬ್ರದ್ದು ಚಲೋ ಜೀವನ ಇರ್ತೈತಿ, ಬ್ಯಾಡ ಅನ್ಬೇಡ್ರಿ. ಅವತ್ತು ನೀವು ಯಾರನ್ನ ತೋರಿಸಿ ಮದ್ವೆ ಮಾಡ್ಕೊ ಅಂದ್ರಿ, ನಾನು ಇಷ್ಟ ಇಲ್ಲ ಅಂದ್ರೂ ನೋಡಿದ್ನೇ ಇಲ್ಲ, ಒಪ್ಕೊಂಡೇ ಇಲ್ಲ. ಆಮೇಲೆ ಅವ್ರಿಗೆ ಅವು ಅವ್ರು ನಡ್ಕೊಳ್ಳೋ ರೀತಿ ನೀನೇ ಅಂದಿ ಚಲೋ ಇಲ್ಲ ಬಿಡುವ ಹೋಲತ್ತಾಗ ಅಂತೇಳಿ. ಈಗ ನಾನೇ ಇಷ್ಟಪಟ್ಟು ಹುಡುಗ ನನಗೆ ಮದ್ವೆ ಮಾಡಲ್ಲ ಅಂತೀಯಲ್ವೇವ, ಮಾಡ್ಬೇ ಮದ್ವೆ, ನಂಗೆ ಇವ್ರನ್ನ ಮದ್ವೆ ಮಾಡ್ಕೋಬೇಕನ್ನೋದು ಭಾಳ ಐತಿ.
ಜ್ಯೋತಿ ಬೇಡ, ಆದರೂ ಇದು ಯಾಕೆ ಸರಿ ಹೋಗಲ್ಲ. ನಾ ಹೇಳ್ತೇನಲ್ಲ, ನಾ ತೋರಿಸ್ತಲ್ಲೇ ಚಂದಾಗಿ ಮದುವೆ ಮಾಡ್ಕೊರ್ವ. ಈ ಪ್ರೀತಿ ಪ್ರೀತಿ ಇವೆಲ್ಲ ಏನೂ ಬ್ಯಾಡಿವು, ಏನು ಇವೆಲ್ಲ ನಮ್ಗೆ ಸರಿ ಅನ್ಸಲ್ಲ. ಏನು ಹಿಂಗೆಲ್ಲ ಲವ್ ಪವ್ ಮಾಡ್ಕೊಂಡು ಮದುವೆ ಮಾಡ್ಕೊಳ್ಳೋದತ್ತಾಗ ಅವ್ರ ಮನ್ಯಾಗ ಏನು ಸಿಟ್ಟು ಬರ್ತೈತಿ, ಅವ್ರಿಗೂ ಏನೋ ಖುಷಿ ಆಗತ್ತಂತ ಮಾಡಿಯ. ಆಮೇಲೆ ನೋಡು, ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡಕ್ಕೆ ಅಂತೇಳಿ ಎಳ್ ಕಾಳು ಮರ್ಯಾದೆ ಕೊಡೋದಿಲ್ಲ ನಿನಗೆ. ನಾ ಹೇಳ್ತೇನಲ್ಲ, ಬೇಡ ಬೇಡ ಬೇಡ.
ಅಣ್ಣ ಬ್ಯಾಡ ಅನ್ಬೇಡಣ್ಣ, ನಾನು ಇವ್ರನ್ನ ಮದ್ವೆ ಮಾಡ್ಕೋಬೇಕಂತ ಭಾಳ ಆಸೆ ಇಟ್ಕೊಂಡೇನಿ, ಬೇಡ ಅಂತ ಅನ್ಬೇಡಣ್ಣ, ನನಗೆ ಮದ್ವೆ ಮಾಡ್ಸೋಣ ಇವ್ರ ಜೊತೆಗೆ ನನ್ನ. ಯವ್ವ ಯವ್ವ ಯವ್ವ, ಏನು ಹುಡ್ರು ಯವ್ವ, ನಾವಲ್ವ. ಗಂಡು ಹುಡ್ ಗಂಡು ಹುಡ್ರಿಗೆ ಇದಿಲ್ಲ, ಹೆಣ್ಣು ಹುಡ್ರಿಗೆ ಇದು ಇಲ್ಲವ ಯವ್ವ. ಆ ನಾ ಇವನ್ನ ಮಾಡ್ಕೋತಾನೆ, ಈಕಿನ್ನ ಮಾಡ್ಕೋತಾನೆ ಅಂತೇಳಿ ಇವು ಹಿಂಗೆ ಮಾತಾಡ್ತಾವ ತಂದೆ ತಾಯಿ ಮುಂದೆ ನಿಂತಂದ್ರೆ, ನಾವು ಮದುವೆ ಅನ್ನೋ ಶಬ್ದ ಕೇಳತ್ಲೆ ದುಡ್ದು ದುಡ್ದು ಒಳಗೆ ಹೊಡಕಿದ್ವಿ. ಅಷ್ಟು ನಾಚಿಕೆ ಆಕಿತ್ತು ನಮ್ಗೆ, ಅಷ್ಟು ಸುಮಾರು ಆದಂಗೆ ಆಕಿತ್ತು. ಮಾತಾಡ್ತಿದ್ದಿಲ್ಲ ಅದ್ರ ಬಗ್ಗೆ ನಾವು. ಇವು ಅದಾವು, ಏನು ಹೇಳ್ಬೇಕು ಇವಕ್ಕೆ.
ಶಾಂತ, ಆಗಿನ ಕಾಲನ ಬೇರೆ, ಈಗಿನ ಕಾಲನ ಬೇರೆ. ಅವಾಗ ಮದುವೆ ಅನ್ನೋದು ಹಿರಿಯರು ನೋಡಿ ಮಾಡ್ತಿದ್ರು, ಎಲ್ಲಿ ಹೇಳ್ತಾರಲ್ಲೇ ಪಟ ಪಟ ಮಾಡ್ಕೋಬೇಕಿತ್ತು. ಈಗ ಹಂಗಲ್ಲ, ಈಗ ಕಾಲ್ಮಾನ ಭಾಳ ಬದಲಿ ಆಗೈತಿ. ಹುಡುಗ ಹುಡುಗಿ ಒಪ್ಕೊಂಡ್ರೆ ಅವ್ರು ನೋಡಿದ್ರೆ ಇದಾಗೋದು. ಹಂಗೆ ನಮ್ಮ ಪುಣ್ಯ ಮದ್ವೆ ಮಾಡ್ಕೊಂಡು ಕೊಳ್ಳಾಗ ಒಂದು ಹಾರ ಹಾಕ್ಕೊಂಡು ಬಂದಿಲ್ಲಲ್ಲ ಏನು.
ಹ್ಞೂ ನಾವಿಬ್ರು ಅಂತರೂ ದೂರ ಆಗಲ್ರಿ. ನಮ್ಮ ಮನ್ಯಾಗ ಮಾತಾಡಿ ಬೇಕಾದ್ರೆ ಅವ್ರನ್ನೆಲ್ಲರನ್ನೂ ಒಪ್ಸಿ ಕರ್ಕೊಂಬರ್ತೇನೆ. ನಿಮ್ಮ ಮನ್ಯಾಗ ನೀವು ಒಪ್ಕೋರಿ ಆಂಟಿ ಅಂಕಲ್, ಒಪ್ಕೋರಿ, ಬೇಡ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ನಾನು ಆಕಿನ ಭಾಳ ಪ್ರೀತಿ ಮಾಡ್ತೇನೆ, ಆಕಿನ ಮದುವೆ ಮಾಡ್ಕೋಬೇಕಂತ ನನ್ನ ತಲೆಯಾಗೈತಿ. ಆಕಿಗೂ ಅಷ್ಟೇ ನನ್ನ ಮದುವೆ ಮಾಡ್ಕೋಬೇಕಂತ ಐತಿ. ನಮ್ಮಿಬ್ಬರನ್ನ ದೂರ ಮಾಡಬೇಡ್ರಿ, ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ತೀವಿ. ಯಾವುದು ಕೆಟ್ಟ ಹೆಸ್ರು ತರಂಗಿಲ್ಲ ನಿಮಗೆ.
ನನಗೆ ಇದಕ್ಕೆ ಸುತಾರ ಒಪ್ಗಿ ಇಲ್ಲ.
ಜ್ಯೋತಿ, ಹಿಂಗೆ ಏಕಾಏಕಿ ನೀನು ಹುಡುಗನ್ ಕರ್ಕೊಂಡು ಬಂದು ಇನ್ನೂ ಕೆಲಸನ ಸಿಕ್ಕಿಲ್ಲ ಅವಂಗ. ಹಿಂಗೆ ಕರ್ಕೊಂಬಂದು ಹಿಂಗೆ ಎದಿ ಮೇಲೆ ನಿಂತು ಮಾತಾಡಿದ್ರೆ ಇದು ಏನಂತ ಹೇಳ್ಬೇಕು ಇದಕ್ಕೆ ನಾವು? ಹಾಂ ನೋಡುವ, ಹೊಡೆದು ಬಡ್ದು ಬುದ್ಧಿ ಹೇಳಕ್ಕೆ, ಹೊಡೆದು ಬಡ್ದು ನಿನಗೆ ತಿಳಿಸಿ ಹೇಳಕ್ಕೆ ಸಣ್ಣಕಲ್ಲ, ನೀನು ದೊಡ್ಡಕ್ಕೆದಿ, ನಿಂಗೂ ತಿಳುವಳಿಕೆ ಇರ್ತೈತಿ. ಇದು ಯಾಕೆ ನಂಗೆ ಸರಿ ಅನಿಸ್ವಲ್ತು ನೋಡು.
ಅದು ಅಣ್ಣ, ಇಷ್ಟು ದಿನ ನಾ ಹೇಳಿದ್ದಿಲ್ಲ. ಅವನು ಎಲ್ಲೆಲ್ಲೇ ನನಗೆ ಗಂಡು ಹುಡ್ಕಾತಿದ್ಲಲ್ಲ ಮದುವೆ ಮಾಡ್ಬೇಕಂತೇಳಿ, ಇನ್ನೂ ಸುಮ್ಮನಿದ್ರೆ ಆಗಲ್ಲ ಅಂತೇಳಿ ನಾನೇ ಬಂದೆ ಅಣ್ಣ ಹೇಳಕ್ಕಂತೇಳಿ. ಏನ ಒಟ್ಟ ಇವಕ್ಕ ಮಾನಿಲ್ಲ ಮರ್ಯಾದಿಲ್ಲ. ಇವು ವಯಸ್ಸಿಗೆ ಬರತ್ಲೆ ಲವ್ ಮಾಡಕ್ ನಿಂತು ಬಿಡ್ತಾವು. ವಯಸ್ಸಿಗೆ ಬರತ್ಲೆ ಇಲ್ಲ ಎಂಟನೇತ್ತ ಹತ್ತನೇತ್ತ ದಾಟತ್ಲೆ ಚಾಲು ಇವಕ್ಕೆ ಹಲ್ಕಲ್ ಕಿಸಿದ ಹಲ್ಕಿಸಿದ ಅವು ಇವು ನೋಡಿ ಅವು ನೋಡಿ ಚಾಲು ಆಗಿಬಿಡ್ತತೆ. ಮತ್ತೇನೈತಿ, ನೌಕರಿ ತಗೊಂಡಾರ ಈಗ ಹೇಳ್ದಂಗೆ ಹೇಳ್ತಾರ ಅವರೆಲ್ಲಿ. ಆತ್ ತಗೋ, ತಿಳ್ದಂಗೆ ಮಾಡ್ಕೊರಿ. ಹೇಳಿದವ್ರ ಮಾತು ಕೇಳೋರಿಗೆ ಹೇಳ್ಬೋದಾ? ನಿಮ್ಮಂತವ್ಕೆ ಹೇಳೋದು ಮಾಡ್ಕೊಂಡ್ರ ಅವನ್ನ ಸೈ ಅನ್ನಂಗೆ ಈಗ ಬಂದು ನಿಂತಾಳ, ಈಕೆ ಬೇಕಂತ ಅವ ಬಂದು ನಿಂತಾನ. ಮತ್ತೇನೈತಿ, ನನ್ ನನ್ಗೇನು ಹೇಳಕ್ ಹೋಗ್ಬೇಡ್ರಿ. ಊರಾಗ ಶಾಂತವನ್ ಮಗಳು ಹಿಂಗ್ ಮಾಡಿದ್ಲು ಅಂತೇಳಿ ಎಲ್ಲರೆದುರಿಗೆ ಅನ್ಸ್ಕೋಬೇಕು. ಇದ್ರ ಬದ್ಲಿ ನಮ್ಮ ಅಣ್ಣನ ಮಗನ್ನ ಮಾಡ್ಕೊಂಡಿದ್ರೆ ಬೇಕಾದಂಗಿತ್ತು, ಕಣ್ಣೆದುರಿಗೆ ಇರ್ತಿದ್ದಿ. ಅವ್ ಹೆಂಗ ಏನ ಅನ್ನೋದು ಗೊತ್ತಿತ್ತು. ಇವ್ ನೋಡಿ ಪ್ರೀತಿ ಮಾಡ್ಕೊಂಡು ಕುಂತಿ, ಇವ್ರ ಮನ್ಯಾಗ ಹೆಂಗ ಏನ ಎತ್ತ ಗೊತ್ತಿಲ್ಲ. ಅಲ್ಲಪ್ಪ, ನಿಮ್ಮ ಮನೆಗೆ ಒಪ್ಪ್ಯಾರನ?
ನಮ್ಮ ಮನ್ಯಾಗ ನಾನು ಹೇಳ್ತೀನಿ ರೀ, ನಮ್ಮವ್ವ ನಮ್ಮಪ್ಪಾರು ಒಪ್ತಾರ ಅಂತ ನನಗೆ ಖಾತ್ರಿ ಐತಿ. ಮೊದಲು ಅವ್ರಿಗೆ ಹೇಳಿ ಏನಪ್ಪ, ಅವರ ನಿಮ್ಮವ್ವ ನಿಮ್ಮಪ್ಪನ ಕರ್ಕೊಂಡ ಬಾ ನೋಡೋಣ. ಸರಿ ಆತ್ರಿ, ನಾ ಏನು ಬರ್ತೇನೆ ರೀ.
ಊರ್ ಬುದ್ಧಿಗೇಡಿ, ಅವ್ನ ಮಸಡಿ ನೋಡಿದ್ರೆ ಅವ್ನ ನಮ್ಮನೆ ಕಳ್ಳಿದ್ದಂಗ ಅದಾನ. ಅವ್ನು ಹೋಗಿ ಹೋಗಿ ಪ್ರೀತಿ ಮಾಡ್ತಾನೆ ಅಂತ ನಿಂತಿಯಲ್ಲ, ನಿನಗೇನು ನಿನಗೆ ನಿನಗೆ ನನಗೆ ಯಾಕ ಅವ್ನು ಸರಿ ಇಲ್ಲ ಅಂತ ಅನ್ನಿಸ್ತಾ ಐತೆ ನೋಡವ. ನನಗೆ ಯಾಕ ಅವನ ಜೋಡಿಗೆ ನೀನು ಮದುವೆ ಮಾಡಕ ಮನಸ್ಸಿಲ್ಲ. ಹಂಗ ಅನ್ಬೇಡವ, ಅದ್ಯಾಕೆ ಕಳ್ಳಿದ್ದಂಗ ಅದಾನ? ಯಾಕ ಅವ್ನ ಮುಖ ನೋಡಿ ಹೆಂಗೈತಿ. ತಡಿ ನೋಡೋಣ, ಅವರಪ್ಪ ಅವ್ರ ಏನೋ ಹೇಳ್ತಾನೆ ಅಂದಾನಲ್ಲ, ಹೇಳಿ ಕರ್ಕೊಂಬರ್ರಿ. ಅದೇನು ಹೇಳಿ ಕರ್ಕೊಂಬರ್ತಾರ ನೋಡೋಣ. ಗೌರ್ಮೆಂಟ್ ಜಾಬ್ನಾಗ ಅದಾರ ಬೇ ಅವ್ರ ಅಪ್ಪಾಜಿ. ಈಗ ಆ ಕೆಲಸ ಇವರಿಗೆ ಬರ್ತೈತಿ ಗೊತ್ತನ? ಬರ್ತತಿ, ಬಂದಾಗ ನೋಡೋಣಂತೆ. ಅದು ಅಲ್ಲದೆ ಕೆಲಸ ತಗೊಂಡು ಏನ್ ಮಾಡ್ತೀಯ? ಗುಣ ಗುಣ ಮುಖ್ಯ ಮೊದಲು. ನಂಗೆ ಯಾಕೆ ಆ ಹುಡುಗನ ಗುಣ ಅಷ್ಟು ಸರಿ ಐತೆ ಅಂತ ಅನಿಸ್ವಲ್ತ್ ನೋಡವ. ಬುದ್ಗೇಡಿ ಬುದ್ಗೇಡಿ.
ನೋಡೋಣ ತಡಿಯವ, ದುಡುಕ್ ಬೇಡ. ಹೆಂಗಿದ್ರು ನಮ್ಮ ಅವನಪ್ಪನ ಕರ್ಕೊಂಬರ್ತೇನೆ ಅಂತ ಹೇಳ್ಯಾರಲ್ಲ, ಹ್ಞೂ ಬರ್ಲಿ.
ಅಣ್ಣ ಪ್ಲೀಸ್ ಅಣ್ಣ.
ನೋಡುವ, ದುಡುಕ್ ಬೇಡ. ನಮ್ಮ ಮನ್ಯಾಗಿರೋರು ಯಾರೇ ಏನೇ ಮಾತಾಡಿದ್ರು ಎಲ್ಲ ನಿನ್ನ ಒಳ್ಳೇದಕ್ಕೆ ಆಗಿರ್ತೈತಿ. ಏನು ಸ್ವಲ್ಪ ತಡಿ, ಕಾದು ನೋಡೋಣ. ಹ್ಞೂ
ನೋಡಿದ್ರನ ಅದೇನೋ ಅಲ್ಲಿ ಬಂದು ಇಲ್ಲಿ ಸರ್ಪ್ರೈಸ್ ಕೊಡ್ತಾರ ಅಂದ್ರಲ್ಲ, ಎಲ್ಲದಾರ ಇನ್ನು ಸರ್ಪ್ರೈಸ್ ಯಾವಾಗ ಇನ್ನೂ ಭೇಟಿ ಆಗದ ಹೇಳ್ರಿ ನೀವ ನೋಡೋಣ ಹಂಗಾರ. ಎಲ್ಲ ಸುಳ್ರಿ, ಬಂದ ಉಳ್ಕೊಂಡನಲ್ಲೇ ಉಳ್ಕೊಂಡನ ಅಷ್ಟೇ. ಅದಕ್ಕೆ ಗೊತ್ತನ ನನಗನ್ನಿಸ್ತೈತಿ ಈಗ ಹೋಗುದ್ ಬ್ಯಾಡ್ರಿ, ಇನ್ನಷ್ಟು ದಿನ ಇರನ್ ಬಿಡ್ರಿ, ಏನ್ ಕೆಲ್ಸ ಐತಿ ಅಂದಿರ್ತಾಳ ಆಕಿ. ಊರ್ ಬಿಡಾಡಿ ಅಷ್ಟೇ, ಮತ್ತೆ ಇನ್ನೇನಿಲ್ಲ. ಒಂದು ಫೋನ್ ಹಚ್ತೇನೆ ತಡಿ. ಹ್ಞೂ
ಫಸ್ಟ್ ಸಮಾಧಾನಾಗಿ ಮಾತಾಡ, ಎಲ್ಲದನ ಏನು ಅಂತೇಳಿ ಫಸ್ಟ್ ಸಮಾಧಾನಾಗಿ ಮಾತಾಡ ನೋಡೋಣ.
ಹ್ಞೂ ತಡಿ, ಫೋನ್ ಎಬ್ಸ್ಲಿ ಹಲ್ಕಟ ಬಾಡೆ, ಇನ್ನೂ ಎಬ್ಸೇ ಇಲ್ಲ ಫೋನ್. ಏನು ಹೆಂಡತಿ ಮನ್ಯಾಗ ಕುಂತಿರ್ತಾನ, ಮತ್ತಿನ್ನೇನೈತಿ ಅತ್ತಿ ಮಾವನ ಕಾಲು ಚಕ್ಕೊಂತ. ಹಲೋ.
ಹಲೋವಾ.
ಹ್ಞೂ, ಏನು ಮಾಡತ್ತಿಪ್ಪ, ಎಲ್ಲಿದಿ?
ನಾನವಾ ಹಿಂಗ ಇಲ್ಲೇ ಬಂದಿದ್ವಲ್ಲ, ನಿನ್ನೆ ಕಂಚಿ ಕಾಮಾಕ್ಷಿ ನೋಡ್ಕೊಂಡು ಇವತ್ತು ತಿರುಪತಿ ಕಡೆ ಬಂದಿದ್ವಿವ.
ಓಹೋ, ತಿರುಪತಿ. ಹ್ಞೂ, ತಿರುಪತಿ. ಹ್ಞೂ, ಆಯ್ತಾಯ್ತಪ್ಪ, ಆತ. ಈಗ ತಿರುಪತಿಯಿಂದ ಬರೋದು ಯಾವಾಗ?
ಹ್ಮ್ ತಡಿಬೆ, ನಾನು ನಿನಗೆ ಹೇಳ್ತೇನೆ ಏನನ್ನೋದು ತಿರುಪತಿಯಿಂದ ಬರೋದು ಯಾವಾಗ ಅಂತೇಳಿ. ಆ?
ಓ, ಇನ್ನು ಕೇಳ್ಬೇಕು, ಆಮೇಲೆ ಬರೋದು ಯಾವಾಗ ಅಂತ ನಿನಗೆ ಅಲ್ಲಿಂದ ವಿಚಾರ ಗೊತ್ತಾಗ್ಬೇಕು. ಆಯ್ತಾಯ್ತು.
ಯಾ ಯಾರಿಗೆ ಹೇಳ್ಬೇಕವ?
ನಿನ್ನ ಹೆಂಡತಿಗೆ ಇನ್ಯಾರಿಗೆ ಕೇಳ್ಬೇಕು? ಆ ಅಲ್ಲ, ಅಂದ್ರೆ ತಿರುಪತಿಯಿಂದ ಇನ್ನೂ ಮತ್ತೆ ಯಾವ್ದಾರ ಊರಿಗೆ ಹೋಗೋದೈತೇನೋ ನಿನ್ನ ಹೆಂಡತಿ, ಅದಕ್ಕೆ ಯಾವ ಇವಾಗ ಹೋಗುನ್ರಿ ಅಂದ್ಲಂದ್ರೆ ಪಾಪ ನೀನು ನಾಳೆ ಬರ್ತಿ, ಇಲ್ಲ ಇವತ್ತೇ ಬರ್ತಿ, ಇಲ್ಲಿ ತಗೋರಿ ಇನ್ನೊಂದು ನಾಲ್ಕು ದಿನ ಬಿಟ್ಟು ಹೋಗೋಣ ಅಂದ್ರೆ ಮತ್ತೆ ನಾಲ್ಕು ದಿನ ಬಿಟ್ಟೆ ಬರ್ಬೇಕಲ್ಲ, ಅದಕ್ಕೆ ಹೇಳಿದೆ.
ಓ ಅದ, ಹ್ಮ್, ಸರಿ ಅವ್ವ, ನಾನು ನಿಂಗೆ ಬೆಳಗ್ಗೆ ಹೇಳ್ತೇನವ ಏನು ಅನ್ನೋದವ.
ನೋಡಪ್ಪ, ಬರ್ತೀಯ ಏನು ಮಾಡ್ತೀಯ ನೋಡ, ಅನುಕೂಲ ಆತು ಬರ್ರಿ, ಇಲ್ಲ ಇನ್ನೊಂದು ವಾರ ಅಡ್ಡಾಡೋದಾದ್ರೆ ಅಡ್ಡಾಡ್ರಿ. ಹೆಂಗಿದ್ರು ಗಣಪನ ಇಟ್ಟಾಗೈತೆ, ಕಳಿಸ್ಬಿಡ್ತೇವಿ ನಾವು. ಅದ್ರಾಗ ಏನೈತಿ, ಏನು ನಿಮ್ಮ ಅಪ್ಪದನ ನಾವದೇವಿ ಮನ್ಯಾಗ ಹಬ್ಬ ಮಾಡ್ತೇವೆ ನಾವು.
ಅಲ್ಬೇವ, ಎದಕ್ಕಷ್ಟು ಬೇಜಾರು ಮಾಡ್ಕೋತೀವಿ? ಹ್ಮ್, ಬೇಜಾರು ಮಾಡ್ಕೋಬೇಡ, ಬರ್ತೇನೆ ಬರ್ತೇನವ, ಬಂದು ಗಣಪನ ಬಿ- ಬಿಟ್ಟು ಬರೋಣಂತೆ.
ತಿರುಪತಿಯಾಗದೆ ಅದನ್ನೇ ಅಂದ್ಯಲ್ಲ, ಒಂದು ಇಡಿವೆ ಕಾಲ್ ಮಾಡಿ ನೋಡೋಣ, ಒಂಚೂರು ತಿರುಪತಿ ನೋಡೋಣ, ಅಲ್ಲಿಗಂತೂ ಹೋಗಿ ನೋಡ ಪುಣ್ಯ ನನಗಿಲ್ಲ, ಯಾರು ಕರ್ಕೊಂಡು ಹೋಗ್ಬೇಕು ನನ್ನ, ಒಂಚೂರು ಹಿಡಿಯೋ ಕಾಲ್ ಮಾಡಿ ನೋಡೋಣ, ಹಿಂಗೆ ಹಿಡಿ ಒಂಚೂರು ನೋಡೋಣ.
ಆ ಯಾವಾಗ ನೋಡಿದ್ರೆ ವಿಡಿಯೋ ಕಾಲ್ ಮಾಡಂತೀಯಲ್ಲವ ನೀನು. ತಿರುಪತಿ ಹೋದಲ್ಲ, ನಾ ಇನ್ನೊಂದ್ಸಲ ನೀನು ಇಲ್ಲಿಗೆ ಕರ್ಕೊಂಬರ್ತೇನೆ ತಗೋ. ಅದ್ನೇನು ಫೋನ್ ನೋಡಿ ಸಮಾಧಾನ ಮಾಡ್ಕೊಂತಿ ನೀನು? ನಾವು ನಿನ್ಗೆ ಎಂತ ಕಲರ್ ಬೇಕು, ಇದು ಎ- ಎ- ಎಂತ ತಿರುಪತಿ ಬೇಕು ಹೇಳು, ನಾನು ನಾನೆಲ್ಲ ಕರ್ಕೊಂಬಂದು ತೋರಿಸ್ತೇನೆ ತಗೋ. ಈಗ ಇಡ್ಲಿ, ಒಂಚೂರು ಗದ್ಲೈತೆವ ಇಲ್ಲಿ.
ಆತಾತು ಇಡಪ್ಪ. ಹ್ಞೂ ಇಡು. ಏನ್ರಿ ನಿಮ್ಗೆ ಆಕಿ ಸೊಸಿ ಮನಿ ಎಲ್ಲೈತೆ ಅಂತ ಗೊತ್ತನ? ಹಾಂ, ನನಗೆ ಆಕಿ ಮನಿ ಎಲ್ಲೈತೆ ಅಂತ ಸುಡುಗಾಡ ಗೊತ್ತಿಲ್ಲಲ್ರಿ, ಹೋಗಿ ರೆಡ್ ಹ್ಯಾಂಡಾಗಿ ಹಿಡಿದು ಬಿಡ್ತಿದ್ದೆ.
ನನಗೂ ಗೊತ್ತಿಲ್ಲ. ಅಲ್ಲ ಹೋಲ್ ಬಿಡು, ರೆಡ್ ಹ್ಯಾಂಡಾಗಿ ಹಿಡಿದ್ರೆ ಏನು ಮಾಡ್ತೀಯ? ಅಕಸ್ಮಾತ್ ಅವ ಅಲ್ಲೇ ಇದ್ರೆ ನೋಡಿದ್ಮೇಲೆ ಏನು ಮಾಡ್ತಿ? ಹೌದಿಲ್ಲ ಬಿಡು, ಹೋಲತ್ತ ತಿಳಿದಾಗ ಬರೋಲ್ಲಕ್ಕ. ಹ್ಞೂ, ಏನು ಮಾಡೋಕ್ಕಾಗಲ್ಲ, ಏನ ಏನು ಮಾಡೋಕ್ಕಾಗಲ್ಲ, ಹೋಗ್ಲಿ ಬಿಡು.
ಏನು ಮಾಡೋಕ್ಕಾಗಲ್ಲ ಏನು ಮಾಡೋಕ್ಕಾಗಲ್ಲ ಅಂತ ಕುಂದಿರ್ತೇವಲ್ಲ, ಅದಕ್ಕೆ ಹಿಂಗೆ ಮೆರಿತಾರ ಅವ್ರು. ಹ್ಞೂ ಛೇ, ನನಗೊಂದು ಸುಡುಗಾಡೋದು ಎಲ್ಲೈತೆ ಅಂತ ಗೊತ್ತಿಲ್ಲ ನನಗಿಲ್ಲ ಅಂದಿದ್ರೆ ಹೊಕ್ಕಿದ್ದೆ ಬೇಷಾಗಿ. ಏನು ಏನು ಒಂದು ಆಟ ಅಂತ ಕೇಳೇ ಬಿಡ್ತಿದ್ದೆ. ಇವಂತ ನನಗೊಂದು ಗೊತ್ತಾಗ್ಲಾರ್ದಂಗೆ ಆತಲ್ಲಿದು. ಹಾಂ, ಬರಲಿ, ಯಾವಾಗ ಬರ್ತಾನೆ ಬರಲಿ, ಕರ್ಕೊಂಡವ್ರ ಅತ್ತಿ ಮನೆಗೆ ಹೊಕ್ಕನಿ, ಬಿಡೋದಲ್ಲ.